ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Mitali Avinash Kaddu. ನಾನು ನಾ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗ ವರ್ತಮಾನ ಕಾಲದ ಎರಡನೇ ತೀರ್ಥಂಕರರಾದ ಭಗವಾನ್ ಅಜಿತನಾಥರ ಬಗ್ಗೆ ನಾಲ್ಕಾರು ಮಾತುಗಳನ್ನು ಮಾತಾಡುತ್ತೇನೆ. ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮಿಸಿ. ಭಗವಾನ್ ಅಜಿತನಾಥರ ಜನ್ಮ ಅಯೋಧ್ಯೆಯಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ಶುಕ್ಲ ಪಕ್ಷದ ಅಷ್ಟಮಿಯಂದು ಆಯಿತು. ಅವರ ಅವರ ವಂಶ ಇಕ್ಷ್ವಾಕು ವಂಶ. ಅವರ ತಂದೆ ಹೆಸರು ರಾಜ ಅಜಿತಶತ್ರು ಮತ್ತು ತಾಯಿ ರಾಣಿ ವಿಜಯಾದೇವಿ. ಮ ಅವರ ಚಿಹ್ನೆ ಅವರ ಚಿಹ್ನೆ ಅವರ ಚಿಹ್ನೆ ಆಣೆ. ಅವರ ಎತ್ತರ ನಾಲ್ಕುನೂರ ಐವತ್ತು ಧನುಷ್ಯ, ಅಂದರೆ ಒಂದು ಸಾವಿರದ ಐ ಮೂರುನೂರ ಐವತ್ತು ಮೀಟರ್. ಅವರ ದೇಹದ ಬಣ್ಣ ಬಂಗಾರದ ಬಣ್ಣ. ಅವರ ಯಕ್ಷ ಮಹಾಯಕ್ಷ ಮತ್ತು ಯಕ್ಷಿಣಿ ಅಜಿತಬಾಲ ಯಕ್ಷಿಣಿ. ಭಗವಾನ್ ಅಜಿತನಾಥರ ಗೃಹಸ್ಥಾಶ್ರಮ ಗೃಹಸ್ಥಾಶ್ರಮದ ಸಹೋದರ ಸಹೋದರ ಸಾಗರನು ಎರಡನೇ ಚಕ್ರವರ್ತಿಯಾಗಿದ್ದರು. ಒಂದು ಸಲ ಭಗವಾನರು ಉಲ್ ಮಹಡಿಯ ಮೇಲೆ ಉಲ್ಕಾಪಾತವನ್ನು ನೋಡಿದಾಗ ಅವರಿಗೆ ವೈರಾಗ್ಯ ಬಂದಿತು. ಅವರು ಭಗವಾನ್ ಮಹಾವೀರ ಭಗವಾನ್ ಅಜಿತನಾಥರು ಸಹೋ ಸಹೇತುಕ ವನದಲ್ಲಿ ದೀಕ್ಷೆ ತೆಗೆದುಕೊಂಡರು. ಅವರಿಗೆ ಪ್ರಥಮ ಆಹಾರವನ್ನು ರಾಜ ಬ್ರಹ್ಮ ನೀಡಲಾ ನೀಡಿದ ನೀಡಿದ್ದನು. ಅವರು ಅವರ ಸ ಅವರಿಗೆ ಅಯೋಧ್ಯೆಯಲ್ಲಿ ಕೇವಲ ಜ್ಞಾನವಾಯಿತು. ಅವರಿಗೆ ಸಮೋಶರಣ ಬಂದಿತು. ಅಲ್ಲಿ ಪ್ರಮುಖ ಗಣಧರ ಶ್ರೀ ಸಿಂಹಸೇನ ಮತ್ತು ಒಟ್ಟು ಗಣ ಒಟ್ಟಗಣಧರ ಒಂ ತೊಂಬತ್ತು, ಒಟ್ಟು ಮುನಿಗಳು ಒಂದು ಲಕ್ಷ. ಪ್ರಮುಖ ಗಣನಿ ಪ್ರಕುಬ್ಜ, ಒಟ್ಟು ಆರಿಕೆಯರು ಮೂರು ಲಕ್ಷದ ಇಪ್ಪತ್ತು ಸಾವಿರ. ಶ ಶ್ರಾವಕರು ಮೂರು ಲಕ್ಷ ಮತ್ತು ಶ್ರಾವಕಿಯರು ಐದು ಲಕ್ಷ ಇದ್ದರು. ಅವರ ಭಗವಾನ್ ಅಜಿತನಾಥರ ಸಮ್ಮೇದ ಶಿಖರ್ಜಿಯಿಂದ ಸಹೇತು ಸಿದ್ಧವರ ಕೂಟದಿಂದ ಮೋಕ್ಷಕ್ಕೆ ಹೋದರು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು.